Hi friends, welcome to Dakshithashavlogs. ಇವತ್ತು ಊರಿಗೆ ಹೊರಟಿದ್ದೀವಿ, ನಮ್ಮ ಆಂಟಿ ಊರಿಗೆ. ಹಾಗೆ ಒನ್ ಡೇ ನಮ್ಮ ಆಂಟಿ ಊರಲ್ಲಿ ಸ್ಟೇ ಆಗಿಬಿಟ್ಟು ನೆಕ್ಸ್ಟು ಅಜ್ಜಿ ಊರಿಗೆ ಹೋಗೋ ಪ್ಲ್ಯಾನ್ ಇದೆ. ಸೊ ಬಸ್ಗೆ ವೆಯ್ಟ್ ಮಾಡ್ತಿದ್ವಿ, ಫುಲ್ಲು ರಶ್ಶು. ಈಗೆಲ್ಲ ಹಾಲಿಡೇಸ್ ಇದೆಯಲ್ವ ಮಕ್ಕಳಿಗೆ, ಹಾಗಾಗಿ ಏನೋ ಹೆವಿ ರಶ್ಶು. ಮಾರ್ನಿಂಗೇನೆ ಬಂದಿದ್ದೀವಿ, ಆದ್ರೂ ತುಂಬ ರಶ್ ಇದೆ. ನಂದು ಬ್ಯಾಗು ತುಂಬ ವೆಯ್ಟ್ ಇತ್ತು, ಹಾಗಾಗಿ ಇವನು ಎತ್ಕೊಂಡು ಬ್ಯಾಗ್ನು ಎತ್ಕೊಂಡು ಬರೋಷ್ಟೊತ್ತಿಗೆ ತುಂಬ ಸಾಕಾಗೋಯ್ತು. ಪಾಪ ಅಜ್ಜಿಗೂ ಬ್ಯಾಗ್ ಕ್ಯಾರಿ ಮಾಡೋದಕ್ಕಾಗೋದಿಲ್ಲ, ವಯಸ್ಸಾಗಿದೆ. ಏನಾದ್ರು ಒಂದು ಎತ್ಬಿಟ್ರೆ ಕೈಯು ಕಾಲು ನೋವು ಅನ್ನುತ್ತೆ. ಬಸ್ಸಲ್ಲಂತೂ ಸ್ವಲ್ಪ ದೂರ ಹಂಗೆ ಫ್ರೀ ಇತ್ತು, ಮುಂದೆ ಹೋಗ್ತಾ ಹೋಗ್ತಾ ಹೆವೀ ರಶ್ಶು. ಫುಲ್ಲು ಹೆಂಗಿತ್ತು ಅಂದರೆ ಫುಲ್ಲು ಗಾಳಿ ಕಡಿಮೆ, ಬಿಸಿಲು ಜಾಸ್ತಿ, ಜನ ಜಾಸ್ತಿ. ಅಯ್ಯೋ ದೇವ್ರೆ, ಯಾಕಾದರೂ ಬರ್ತೀವೋ ಬಸ್ಸಲ್ಲಿ ಅನಿಸ್ಬಿಡುತ್ತೆ ಕೆಲವೊಂದು ಟೈಮು. ಮಗುನ ಎತ್ಕೊಂಡಂತೂ ಊರುಗಳಿಗೆ ಜರ್ನಿ ಮಾಡೋದು ಸತ್ಯವಾಗ್ಲೂ ತೀರಾ ಇರಿಟೇಟ್ ಆಗುತ್ತೆ. ಪಾಪ ಅವ್ರಿಗೂ ಒಂಥರ ಬಿಸಿಲಲ್ಲಿ ಇರಿಟೇಟ್ ಆಗ್ತಿರುತ್ತೆ, ಅವ್ರ ಇರಿಟೇಷನ್ ನಮ್ಮ ಮೇಲೆ ತೋರಿಸ್ಕೊಂಡು ಅಳೋದು, ನಾವು ಆ ಬಿಸಿಲಿಗೆ ತೀರಾ ಇರಿಟೇಟ್ ಆಗಿ ಅವ್ರಿಗೆ ಏನಾದ್ರು ಅವ್ರು ಅಳ್ಬೇಕಾದ್ರೆ ನಾವು ರಿಯಾಕ್ಟ್ ಆಗೋದು, ಅಯ್ಯೋ ಬೇಡ ಕತೆ. ರೀಚ್ ಆದ್ವಿ ಮಧುಗಿರಿಗೆ. ಪಾಪ ಅವನು ಸುಸ್ತಾಗಿದ್ದ, ಐಸ್ ಕ್ರೀಮ್ ಬೇಕು ಅಂತಿದ್ದ, ಐಸ್ ಕ್ರೀಮು ಜ್ಯೂಸ್ ಕೊಡಿಸ್ದೆ. ಸ್ವಲ್ಪ ಬಟ್ಟೆಗೆ ಸ್ವಲ್ಪ ಹೊಟ್ಟೆಗೆ ತಿಂದ. ಮತ್ತು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕೂತ್ಕೊಂಡು ಮಾರ್ನಿಂಗ್ ನಾವು ಹೊರಟಾಗ 9:30 10 ಏನೋ ಆಗಿತ್ತು. ಆಲ್ಮೋಸ್ಟ್ ರೀಚ್ ಆಗೋಷ್ಟೊತ್ತಿಗೆ 6 ಓ ಕ್ಲಾಕ್ ಆಯಿತು. ಅದೇನು ಬಸ್ಗಳಲ್ಲಿ ಅದೇನು ರಶ್ಶು, ಅದೇನು ತೀರಾ ಜಾಗನೇ ಇಲ್ಲ ಬಸ್ಗಳಲ್ಲಿ. ಆದ್ರೂ ಜನ ಫುಲ್ಲು ಪರವಾಗಿಲ್ಲ ಒಂಚೂರು ಮುಂದೆ ಹೋಗಿ ಹತ್ಕೋತೀವಿ ಅಂತ ಆ ರೇಂಜಿಗೆ. ಯಾಕಂದರೆ ಈ ಫ್ರೀ ಬಸ್ ಆಗಿಬಿಟ್ಟು ಹೆಂಗಸ್ರು ಜಾಸ್ತಿ ಕಂಡುಬಿಟ್ರೆ ಬಸ್ಗಳೇ ನಿಲ್ಲಿಸ್ತಿಲ್ಲ. ಒಂದು ಅಜ್ಜಿ ಕೇಳೇ ಬಿಡ್ತು ಪಾಪ ಕಂಡಕ್ಟರ್ಗೆ, ಏನಪ್ಪ ಬಸ್ ಫ್ರೀ ಇದೆ ಅಂತ ನಾವೆಲ್ಲಿ ಕಾಣಿಸಿದ್ರು ನಿಲ್ಲಿಸೋದಿಲ್ಲ ಅಲ್ವಾ ನೀವು, ಬೇಗ ಬೇಗ ಹೊರ್ಟೋಗ್ತೀರಾ ಅಂತ. ಹಾಗೇನಿಲ್ಲ ಅಜ್ಜಿ, ಯಾರಾದರೂ ಇಳಿಯೋರಿದ್ದರೆ ನಿಲ್ಲಿಸ್ತೀವಿ, ಇಲ್ಲ ಅಂದರೆ ನಿಲ್ಲಿಸಲ್ಲ ಅಂತ ಕಂಡಕ್ಟ್ರ್ ಹೇಳ್ತಿದ್ರು. ಇವನಿಗೆ ಪಾಪ ಫುಲ್ಲು ಬಿಸಿಲು. ನನ್ನ ದುರದೃಷ್ಟ, ಪ್ರತಿ ಸರಿ ಕಿಟಕಿ ಪಕ್ಕ ಕೂರೋಕೆ ಇಷ್ಟಪಡ್ತೀನಿ. ಅದೇನೋ ಗೊತ್ತಿಲ್ಲ, ನಾನು ಕೂರೋ ಕಡೆನೇ ಹೆವಿ ಬಿಸಿಲು, ಸುಟ್ಟು ಬೆಂದು ಬಾಡೋಗಿರ್ತೀನಿ ನಾನಂತೂ. ಊರಿಗೋದ್ರೆ ಒನ್ ಡೇ ಒಂಥರ ಚೆನ್ನಾಗೇ ಇರೋದಿಲ್ಲ ಹೆಲ್ತು, ಫೀವರ್ ಥರ ಫೀಲ್ ಆಗ್ತಿರುತ್ತೆ. ಆ ರೇಂಜಿಗೆ ಸುಟ್ಟು ಟ್ಯಾನ್ ಆಗಿ ಹೋಗಿರ್ತೀನಿ, ಆ ರೇಂಜಿಗೆ ಬಿಸಿಲು. ಅನ್ಕೋತೀನಿ ಈ ಕಡೆ ಕೂತ್ಕೋಬಾರ್ದು, ಈ ಕಡೆ ಕೂತ್ಕೋಬೇಕು ಅಂತ. ಬಸ್ ನಿಲ್ಲಿಸ್ದಾಗ ನೆರಳಿರುತ್ತೆ, ಹೋಗ್ತಾ ಹೋಗ್ತಾ ನಾನು ಯಾವ ಕಡೆ ಇರ್ತೀನಿ ಅದೇ ಕಡೆನೇ ಹೆವಿ ಬಿಸಿಲು.
ಆ ಸೀಟ್ ಇಲ್ಲದೆ ನಾವು ಹೋಗಿ ಕಂಡಕ್ಟರ್ ಸೀಟಲ್ಲಿ ಕೂತ್ಕೊಂಡು ಅವರು ನಮ್ಮ ಅಜ್ಜಿನ ಎಬ್ಬಿಸಿ ಬೇರೆಯವ್ರ ಹತ್ರ ಕೂರಿಸಿ ಬೇಜಾರಾಗೋಯ್ತು ಅತ್ಲಾಗೆ ಫುಲ್ಲು. ಈ ಬಿಸಿ ಬಿಸಿ ಸೆಕೆಲಿ ಇವನು ಬೇರೆ ಪಾಪ ಸೆಕೆಗೆ ಒದ್ದಾಡ್ತಿದ್ದ, ಒಂಥರ ಫುಲ್ ಬೇಜಾರಾಗೋಗ್ಬಿಡ್ತು ಅತ್ಲಾಗೆ. ಈ ಬಸ್ ಜರ್ನಿ ಚೆನ್ನಾಗೇ ಇರಲಿಲ್ಲ. ಇವನು ಈ ಮಕ್ಳ ಜೊತೆ ಆಟ ಆಡ್ಕೊಳ್ಳೋದು, ಇದೇನಿದು ಸ್ಯಾರಿ ಬಾಕ್ಸಲ್ಲಿ ಇವರು ಡ್ರಮ್ಸ್ ಬಡಿಯೋ ಥರ ನೆಲಕ್ಕೆ ಹೊಡೆಯೋದು, ಇವನು ಆ ಸ್ಟೆಪ್ಸ್ಗೆ ಕುಣಿಯೋದು, ಈ ಥರ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ದ. ಪಾಪ ಅವ್ನು ನೋಡಿದ್ರೆ ಒಂಥರ ಬೇಜಾರಾಯ್ತು. ಯಾಕಂತ ಹೇಳಿದ್ರೆ ಮಧುಗಿರಿಲಿ ಗೌರ್ಮೆಂಟ್ ಬಸ್ ಸ್ಟಾಪಲ್ಲಿ ಬ್ಲ್ಯಾಕ್ ಕಲರ್ ಚೇರ್ಸ್ ಇರುತ್ತೆ, ಗೊತ್ತಿರುತ್ತೆ ನಿಮಗೆ. ಅದರಲ್ಲಿ ಕೂತ್ರೆ ಚಿಕ್ಕ ಮಕ್ಕಳು, ಈಗ ಬ್ಯಾಕ್ ಸೈಡ್ ನಾವು ಹೊರ್ಕೋತೀವಲ್ವ, ಅಲ್ಲಿ ಚಿಕ್ಕ ಮಕ್ಳು ಕೂತ್ರೆ ಅವ್ರು ಅದ್ರೊಳಗಡೆ ತೂರಿ ಬಿದ್ದೋಗೋ ಥರ ಇರುತ್ತಲ್ಲ, ಹಾಗೆ ಕೂತಿದ್ದ ಪಾಪ. ಜಸ್ಟ್ ಇನ್ನೇನು ನಾನು ಸರಿಯಾಗಿ ಕೂರಿಸ್ಬೇಕು, ಬಿದ್ದೇ ಹೋಗ್ಬಿಟ್ಟಪ್ಪ, ಜೀವನೇ ಬಾಯಿಗೆ ಬಂದಂಗೆ ಆಗ್ಬಿಟ್ಟಿತ್ತು. ಎಲ್ಲರೂ ಬಂದು ಏನಾಯಿತು ಏನಾಯಿತು ಅಂತಿದ್ರು. ನನಗಂತೂ ಭಯನೇ ಆಗ್ಬಿಟ್ಟಿತ್ತು. ಏನು ನನ್ನ ಅದೃಷ್ಟಕ್ಕೆ ಏನಾಗಿದ್ದಿಲ್ಲ. ಫುಲ್ ತಲೆ ಎಲ್ಲ ಉಜ್ಜಿಬಿಟ್ಟು ಸ್ವಲ್ಪ ನೀರು ಕುಡಿಸಿ ಸ್ವಲ್ಪ ಕೂರಿಸ್ದೆ. ಯಾರೋ ಬೀಳಿಸಿದ್ದು ಅಂತ ಹೇಳಿದರೆ ಪಪ್ಪ ಅಂತಿದ್ದ ಪಾಪ. ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಬಸ್ಸಿಗೆ ಬಂದು ಮನೆ ರೀಚ್ ಆದ್ವಿ ಫೈನಲಾಗಿ. ಇವನು ಗೊತ್ತಿದೆ ನೋಡಿ ಅವಾಗಲಿಂದ ಯಾವ ರೀತಿ ಆಟ ಆಡ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಹಾಗೇನೆ ಅವ್ರ ಜೊತೆ ಆಟ ಆಡಿಕೊಂಡು ನಮ್ಮ ಆಂಟಿ ಊರಿಗೆ ಬಂದ್ರೇ ತುಂಬ ಖುಷಿ ಅವ್ನಿಗೆ. ಯಾಕಂದರೆ ಫುಲ್ ಮನೆ ಮುಂದೆಲ್ಲ ಚೆನ್ನಾಗಿದೆ ಆಟ ಆಡೋಕ್ಕೆ ಪ್ಲೇಸ್, ಹಾಗಾಗಿ ತುಂಬ ಇಷ್ಟಪಡ್ತಾನೆ. ಕುರಿಗಳಿದೆ ಮತ್ತು ಮನೆ ಮುಂದೆಲ್ಲ ಚೆನ್ನಾಗಿ ಆಟ ಆಡ್ಕೊಳ್ಳೋಕೆ ಜಾಗ ಇದೆ, ಹಾಗಾಗಿ ತುಂಬ ಇಷ್ಟಪಡ್ತಾನೆ ಇವನು. ಈ ಯುಗಾದಿ ಫೆಸ್ಟಿವಲ್ಲು ಪರಿಪೂರ್ಣ ಆಗಬೇಕು ಅಂತ ಹೇಳಿದ್ರೆ ಒಂಥರ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಹಳ್ಳೀಲೇ ಚೆಂದ. ಸಿಟಿಲಾದರೆ ನಮ್ಮನ್ನು ನಾವೇ ನೋಡ್ಕೊಳ್ಳೋದು, ಅಷ್ಟು ಎಂಜಾಯ್ಮೆಂಟ್ ಅನಿಸಲ್ಲ. ಏನೋ ಒಂದು ಬಾಗಿಲಿಗೆ ತೋರಣ ಹಾಕ್ಬಿಟ್ಟು ಒಂದು ಟೆಂಪಲ್ ಹೋಗ್ಬಿಟ್ಟು ಬಂದುಬಿಟ್ಟು ಏನೋ ಲೀವ್ ಇರುತ್ತೆ, ಮಲ್ಗೋದು ಈ ಥರ ಇರುತ್ತೆ. ಬಟ್ ಹಳ್ಳಿ ಸೈಡ್ ಹಂಗಾಗೋದಿಲ್ಲ. ಹೋಗ್ಬಿಟ್ಟು ಮರದಲ್ಲಿ ನಾವೇ ಕಿತ್ಕೊಂಬಂದು ತೋರಣನೆಲ್ಲ ರೆಡಿ ಮಾಡಿಬಿಟ್ಟು ಮಾವಿನ ಎಲೆಯಲ್ಲಿ ಮತ್ತು ಬೇವಿನ ಎಲೆಗಳನ್ನೆಲ್ಲ ಮನೆಯಲ್ಲಿ ಅಲ್ಲಲ್ಲಲ್ಲಿ ಸಿಕ್ಸೋದು, ಮತ್ತು ಎಲ್ಲ ಡೆಕೋರೇಟ್ ಮಾಡೋದು, ಮನೆಯೆಲ್ಲ ಕ್ಲೀನಿಂಗು, ಮತ್ತು ಆಮೇಲೆ ಪೂಜೆ, ದೇವಸ್ಥಾನ, ಮತ್ತು ಬೇವು ಬೆಲ್ಲ ಹಂಚೋದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಊರಿಗೆ ಬರಲೇಬೇಕಾಯ್ತು. ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಅದು ಇದು ಇರುತ್ತಲ್ವ, ಸೊ ಹಂಗಾಗಿ ಸ್ವಲ್ಪ ಕಷ್ಟ ಆದ್ರೂ ಬಸ್ಸಲ್ಲಿ ಬಿಸಿಲಲ್ಲಿ ಬಾಧೆ ಬಿದ್ದು ಬಂದಿದ್ದಾಯಿತು. ಅವ್ರ ಮಾಮ ಅವನಿಗೆ ಬಲೂನ್ ಕೊಡಿಸಿದ್ದಾನೆ ನೋಡಿ, ಫುಲ್ ಖುಷಿ ಖುಷಿ ಅವನಿಗೆ. ಮಾರ್ನಿಂಗಿಂದ ಏನೂ ತಿಂದೇ ಇಲ್ಲ ಆ ಬಿಸಿಲಿಗೆ ಅವನು, ಬರೀ ನೀರು ಜ್ಯೂಸ್ ಕುಡ್ಕೊಂಡು ಆಟಾಡಿದ್ದಾನೆ. ಈ ಬಲೂನ್ ತೋರಿಸ್ಬಿಟ್ಟು ಸ್ವಲ್ಪ ಊಟ ಮಾಡಿಸಿ ಮಲಗಿಸ್ದೆ. ನಿಮಗೂ ಇದೇ ಥರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.